ಹಲೋ ಹಾಯ್ ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ವ್ಲಾಗ್ ಶೂಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಸಾಯಂಕಾಲದ ವ್ಲಾಗ್ ಏನೆಲ್ಲ ಇರುತ್ತೆ, ಏನೆಲ್ಲ ಮಾಡ್ತೀನಿ, ಈ ವ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನು ಸಾಯಂಕಾಲದ ರೂಟೀನ್ ಅಂತಲೇ ಹೇಳ್ಬೋದು. ಸಂಡೆ ಸ್ಪೆಷಲ್ ವ್ಲಾಗ್ ಇವತ್ತು ನಂದು. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನೇನು ಮಾಡ್ತೀನಿ ಏನೇನಿಲ್ಲ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ ಪ್ಲೀಸ್, ಎಲ್ಲರೂ ದಯವಿಟ್ಟು ಎಂಡ್ವರೆಗೂ ನೋಡಿ. ಬಂದರು ಅವರು, ಹಾಲು ಹಾಕಿ ಬಂದರು, ಹಾಲು ಕರೆದು ಬಂದೆ. ಆವಾಗ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಆಗಲಿಲ್ಲ, ಕೆಲಸ ಸ್ವಲ್ಪ ಅರ್ಜೆಂಟ್ ಇತ್ತು, ಹಾಗಾಗಿ ವ್ಲಾಗ್ ಶೂಟ್ ಮಾಡಲಿಲ್ಲ. ಬನ್ನಿ, ಸಂಡೆ ಸ್ಪೆಷಲ್ ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಬೆಳಗ್ಗೆಯಿಂದ ಪಾತ್ರೆಗಳು ಎಷ್ಟಿದ್ವು, ಒಂದು ಪುಟ್ಟೆ ಆಗಿದ್ವು, ತೊಳೆದಿಟ್ಟಿದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿಕೊಂಡೆ ಇಷ್ಟನ್ನು. ಈಗ ರೆಡಿ ಮಾಡ್ಕೋಬೇಕು. ಹಾಲು ತಕ್ಕೊಂಡಿದ್ದೀನಿ, ಎಷ್ಟು ಹಾಲು ಕಾಯಿಸ್ಬೇಕು. ಸಾಯಂಕಾಲದ್ದು ರೊಟೀನು ಬನ್ನಿ ನೋಡೋಣ. ಹಾಲು ಅದಕ್ಕೆ ಇದಕ್ಕೆ ಹಾಕ್ತೀನಿ, ಅದು ಬೇರೆ ಬೆಳಗ್ಗೆಗೆ ಟೀಗೆ ಅವ್ರಿಗೆ ಹಾಲು ಕಾಯಿಸಿ ಕುಡಿಯೋಕೆ ಕೊಡ್ತೀನಿ. ಒಂದು ನಿಮಿಷ ನೋಡಿ, ಮಕ್ಕಳಿಗೆ ಹಾಲು ಕೊಡಬೇಕಾದ್ರೆ ಈ ರೀತಿ ಅರ್ಧದಷ್ಟು, ಕಾಲು ಭಾಗ ಹಾಲಿದ್ದರೆ ಇನ್ನು ಅರ್ಧದಷ್ಟು ನೀರಿರಬೇಕು. ಸ್ವಲ್ಪ ಜಾಸ್ತಿನೇ ನೀರು ಹಾಕಿ ಕೊಡಬೇಕು. ಅದಕ್ಕೆ ನೀರು ಹಾಕಿ ಕೊಟ್ಟರೆ, ಇಲ್ಲಾಂದರೆ ಕಫ ಕಟ್ಟುತ್ತೆ. ನೀರು ಹಾಕದೇ ಇದ್ದರೆ ಮಂದ ಜಾಸ್ತಿ ಹಾಲು ಇರುತ್ತೆ, ಅದಕ್ಕೋಸ್ಕರ. ಹಾಗೆ ಟೀ ಕಾಯಿಸ್ತಾ ಇದ್ದೀನಿ. ಅವ್ರಿಗೆ ಮಲಗೋ ಟೈಮ್ನಲ್ಲಿ ಹಾಲು ಕಾಯಿಸಿ ಕೊಟ್ರಾಯ್ತು ಅಂತ ಬರೀ ಟೀ ಒಂದೇ ಕಾಯಿಸ್ತಾ ಇದ್ದೀನಿ. ಅವ್ರು ಓದ್ತಾ ಇದ್ದಾರೆ, ಓದಲಿ. ನೋಡಿ ಫ್ರೆಂಡ್ಸ್, ಅಲ್ಲಿ ನಿಂತ್ಕೊಂಡು ನಿಂತ್ಕೋಬೇಕಾಯ್ತು. ಕೆಲಸ ಹಿಂಗೆ ನಂದು ಡೈಲಿ ತುಂಬ ಕಷ್ಟ ಆಗುತ್ತೆ, ಕೆಲಸನೇ ಆಗಲ್ಲ. ಇವಳು ಹಿಂಗೆ ಮಾಡ್ತಿರ್ತಾಳೆ, ಹಿಂಗೆ ಮಾಡ್ತಾಳೆ, ಏನು ಮಾಡೋದು, ಮಕ್ಕಳು ಹಂಗೆ ಅಲ್ವಾ, ಚಿಕ್ಕವಳು. ಅಲ್ಲಿ ತೋಟದಲ್ಲಿ ಕೆಲಸ ಮಾಡಬೇಕಾದ್ರೂ ಹಂಗೆ ಮಾಡ್ತಾಳೆ. ಮತ್ತು ಇಲ್ಲಿ ಬಂದಾಗ ಅಡುಗೆ ಮಾಡೋದು ಒಂದು, ನನಗೆ ಒಬ್ಬಳೇ ಇದ್ದರೆ ಅಡುಗೆ ಮಾಡೋದು ಕಷ್ಟ ಆಗಲ್ಲ. ಮತ್ತು ಇವಳು ಒಂದೊಂದ್ಸಲ ಎಷ್ಟು ಕಾಡಿಸ್ತಿರ್ತಾಳೆ ಅಂದರೆ, ಸ್ವಲ್ಪ ಅರ್ಧ ಗಂಟೆ ಮಾಡೋ ಅಡುಗೆ 10 ನಿಮಿಷ ಆಗುತ್ತೆ, ಒಂದು ತಾಸು ಆಗುತ್ತೆ ನಂದು ಅಡುಗೆ. ಬಗ್ಲ ಕುತ್ಕೊಂಡು ಹ್ಯಾಂಗೆ ಮಾಡ್ತಾಳೆ, ಆಟ ಆಡೋದು ಬಿಟ್ಟು ಹಿಂಗೆ ಮಾಡ್ತಾಳೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಹೀಗೇನೆ. ಅವ್ರು ಓದ್ತಾ ಇದ್ದಾರೆ, ಓದಲಿ.
ಏನು ಮಾಡೋಕ್ಕಾಗುತ್ತೋ ನೋಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಸಂಡೆ ಸ್ಪೆಷಲ್ ಬೋಂಡ. ಒಂದೇ ಹಿಟ್ಟಿನಲ್ಲಿ ಎರಡು, ಒಂದು ಮಿರ್ಚಿ, ಒಂದು ಅದರಲ್ಲೇ ಈರುಳ್ಳಿ ಬಜ್ಜಿ ಮಾಡ್ತಾಯಿದ್ದೀನಿ. ಸಾಯಂಕಾಲ ಸ್ಪೆಷಲ್ಲು. ಈ ವಿಡಿಯೋ ಬಂದು ನಾನು ಅಡುಗೆ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹಳ್ಳಿ ಅಡುಗೆ ಮನೆ ಆ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಹೋಗಿ ನೋಡಿ, ಅದನ್ನು ಕೂಡ ಸಪೋರ್ಟ್ ಮಾಡಿ. ಎಲ್ಲ ಡೀಟೇಲ್ ಆಗಿ ಅದರಲ್ಲಿ ವಿಡಿಯೋ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡ್ಬೋದು ನೀವು ಯಾವ ರೀತಿ ಮಾಡಿದ್ದೀನಿ. ಮೂರು ಒಂದೇ ವಿಡಿಯೋದಲ್ಲಿ ಮೂರು ರೆಸಿಪಿ ಹಾಕ್ತೀನಿ ಇವತ್ತು, ನೋಡಿ ಸಪೋರ್ಟ್ ಮಾಡಿ. ಏನು ಅಂತಂದೇಳಿ ಸಂಡೆ ಸ್ಪೆಷಲ್ ಎಲ್ಲ ಏನು ಮಾಡಿದೆ, ಯಾಕೆ ಇಷ್ಟು ಮಾಡೋಕೆ ಮಾಡಿದೆ ಅಂತ ಅಂದರೆ, ನಮ್ಮ ತಾಯಿ ಕೊಟ್ಟು ಕಳಿಸಿದ್ರಲ್ಲ ಮೆಣಸಿನ್ಕಾಯಿ, ಅವು ತುಂಬ ಕೆಟ್ಟ ಕೆಟ್ಟ ಹೋಗ್ತಾಯಿದ್ವು. ಬಿಸಿಲು ಮೊಸರುಗಾಯಿ ಮಾಡಬೇಕಂದ್ರೆ ಬಿಸಿಲು ಇರಲಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದೆ, ಇನ್ನೊಂದು ಸ್ವಲ್ಪ ಇದಾವಲ್ಲ ಬೋಂಡ, ಸಂಡೆ ಇದೆ ಮಾಡಿಬಿಡೋಣ ತಿಂತಾರೆ ಅಂತಂದೇಳಿ ನಮ್ಮ ಮನೆಯವರು ಅಂದರು.
ಕರ್ಬೋಗ್ ನಮ್ಮ ಅಪ್ಪನ.
ಅದಕ್ಕೋಸ್ಕರ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ತಾರಲ್ವ ಮಂಡಕ್ಕಿ, ನಾವು ಮೈಸೂರು ಮಂಡಕ್ಕಿ ಅಂತೀವಿ, ನೀವೇನಂತೀರ ಕಮೆಂಟ್ ಮಾಡಿ. ಒಂದೇ ವಿಡಿಯೋದಲ್ಲಿ ಎರಡು ರೆಸಿಪಿಯನ್ನು ತೋರಿಸ್ತಿದ್ದೀನಿ, ಹೋಗಿ ನೀವು ಕೂಡ ವಾಚ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಗೆ ನೋಡಿ. ಮತ್ತು ಈಗ ಅದೇ ಹಿಟ್ಟಲ್ಲಿ ಈರುಳ್ಳಿ ಕಲಿಸ್ಕೊಂಡು ಬೋಂಡ ಉಪ್ಪು ಅದಕ್ಕೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಮಾಡ್ತೀನಿ. ಫುಲ್ ವೀಡಿಯೋ ಅದರಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡ್ಬೋದು ನೀವು. ಕಲಿಸ್ಬಿಟ್ಟು ಒಂದೊಂದಾಗಿ ಚೆನ್ನಾಗಿ ನೀಟಾಗಿ ಕಲಸಿ ಅದನ್ನು ಎಣ್ಣೆಯಲ್ಲಿ ಹೆಂಗೂ ಕಾದಿತ್ತಲ್ವ, ಒಂದು 5 ನಿಮಿಷ ಬಿಟ್ಟೆ. 5 ನಿಮಿಷ ಬಿಟ್ಟು ಮತ್ತೆ ಮಾಡಿದೆ, ಯಾಕಂದರೆ ಅದು ಸ್ವಲ್ಪ ಸೆಟ್ ಆಗಬೇಕು ರವೆ, ಅದಕ್ಕೋಸ್ಕರ. ಹಾಗೇ ಪೂರಿ ಮಾಡಿದ್ದೆ, ಅದು ಕೂಡ ಅಡುಗೆ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಹೋಗಿ ಒಂದೇ ವಿಡಿಯೋದಲ್ಲಿ ಮೂರು ರೆಸಿಪಿಗಳನ್ನು ಮಾಡಿ ತೋರಿಸಿದ್ದೀನಿ. ಸ್ವಲ್ಪ ಲಾಂಗ್ ಆಗ್ಬೋದು, ಹೋಗಿ ನೋಡಿ ವಾಚ್ ಮಾಡಿ. ಈಗ ಬೋಂಡವನ್ನು ಕರಿತಾ ಇದ್ದೀನಿ, ಈರುಳ್ಳಿ ಬೋಂಡ ನೋಡಿ ರೆಡಿ ಆಯಿತು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಈರುಳ್ಳಿ ಬೋಂಡ ಬಜ್ಜಿ ಮಂಡಕ್ಕಿ, ಮೈಸೂರು ಮಂಡಕ್ಕಿ ಅಂತೀವಿ ನಾವು. ನೀವೇನಂತೀರ ಕಮೆಂಟ್ ಮಾಡಿ ಈ ರೀತಿ ಮಾಡೋದಕ್ಕೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಅದೇ ಜೊತೆಗೆ ಸ್ವಲ್ಪ ರೈಸ್ನು ಮಾಡಿಬಿಟ್ಟೆ, ಯಾಕಂದರೆ ಹಿಂದೆಲೆ ಉಣ್ತೀವಂತ. ಓಕೆ, ಬಾಯ್ ಎಲ್ರಿಗೂ, ಟೇಕ್ ಕೇರ್.